ಸರ್, ಯಾರು ಇಷ್ಟ ಅಂತ ಕೇಳಿದ್ರೆ ಈಗ ಎಲ್ಲರ ಬಾಯಲ್ಲೂ ಇರೋದು ಗಿಲ್ಲಿ. ಗಿಲ್ಲಿ it is a winning ಅಂತ ಹೇಳ್ಬೋದು. ಯಾಕಂದ್ರೆ ಅಥವಾ ಒಂಥರ ಅವಾಚ್ಯ ಶಬ್ದಗಳು ಬಳಸಂಗಿಲ್ಲ, ಅಥವಾ ಈ ನಾವು ಶೂ ಆಗಿರ್ಬೋದು ಇನ್ನಿತರ ಒಂಥರ ಕೆಟ್ಟು ವರ್ತನೆಗಳು ಮಾಡೋಂಗಿಲ್ಲ. Bigg boss ಗೆ ಹೋದ್ಮೇಲೆ ನೀವು ರಿಯಲ್ ಆಗಿರಿ, ಅದೇ ನೀವು ಅದನ್ನೇ ತೋರಿಸ್ಬೇಕು, ಅದನ್ನೇ ಮಾಡಬೇಕು, ಆ ಥರ ಏನಿಲ್ಲ. ನಿಮಗೆ ಕೋಪ ಇತ್ತಾ ಅದು ಬೇರೆ ರೂಪದಲ್ಲೂ ತೋರಿಸ್ಬೋದು. ಇಲ್ಲ
ಬ್ರದರ್, Bigg boss ನೋಡ್ತಾ ಇದ್ದೀರಾ?
ಸರ್, Bigg boss ನೋಡ್ತಾ ಇದೀವಿ. ಸುದೀಪ್ ಸರ್ ಅಂತಲೂ ಕರ್ರಾವಾಗಿ ಎಳ್ಕೊಂಡು ಹೋಗ್ತಾರೆ. ನನಗೇನು Bigg boss ಲ್ಲಿ ಶನಿವಾರ ಬಂದವ್ರು ಬಂದರೆ ಸುದೀಪ್ ಸರ್ ನೋಡೋದೇ ಒಂದು ನಮ್ಗೆ ಒಂಥರ ಕುತೂಹಲ. ಸರ್, ಅವ್ರಿಗೆ ಏಜ್ ಹೇಳೋದು ಬೇಕಾಗಿಲ್ಲ, ಏಜ್ ಹೇಳಿದ್ರೆ ಒಂಥರ ಎಲ್ಲೋ ಒಂದು ಕಡೆ ನಮಗೆ ಬೇಜಾರಾಗುತ್ತೆ ಅಭಿಮಾನಿಗಳಿಗೆ. ಬಟ್ ಏನು ಸರ್ ಆ ರೇಂಜಿಗೆ ಕಾಣಿಸ್ತಾರೆ ಇವಾಗ್ಲೂ ಅವ್ರು ಮಾಡುವಂಥ ಪ್ಯಾಷನು, ಆ ಡ್ರೆಸ್ಸಿಂಗ್ನೆಸ್, ಅಬ್ಬಾ ಅಬ್ಬಾ, ನಮಗೆ ಒಂಥರ ಎಲ್ಲೋ ಒಂದು ಕಡೆ ನಾವು ಅವ್ರಿಗಿನ್ನ ಚಿಕ್ಕವರಾದ್ರೂ ಆ ಒಂದು ಇದು ಮಾಡೋದಕ್ಕೆ ಬೀಟ್ ಹೊಡೋದಕ್ಕಾಗಲ್ಲ, ನಾವೆಲ್ಲ ಯಾರೂ ಬೀಟ್ ಹೊಡೋದಕ್ಕಾಗಲ್ಲ. ಬಟ್ ಸುದೀಪ್ ಸರ್ ಅಂತೂ ಮಸ್ತಾಗಿ ಮಾಡ್ತಾಯಿದ್ದಾರೆ. ಬಟ್ ಸುದೀಪ್ ಸರ್ ಖರಾಬಾಗಿ ಹೇಳ್ಕೊಂಡು ಹೋಗ್ತಾರೆ. Bigg boss ಗೆ ಅವ್ರು ಬಿಟ್ಟು ಬೇರೆ ಯಾರು ಶೂಟ್ ಆಗಲ್ಲ ಅಂತ ಅನ್ಕೊಳ್ತೀನಿ. ಸೊ ಈಗ ಏನು ನಡೀತಾ ಇದೆ ಈ Bigg boss ಲ್ಲಿ ಅವರು ಬಂದಿರುವಂಥ ಪಾತ್ರಧಾರಿಗಳು ಚೆನ್ನಾಗಿ ನಡೀತಾ ಇದೆ. ಮೊನ್ನೆ ಮಲ್ಲಮ್ಮ ಅನ್ನೋರು ಕೂಡ ಅದೇನು Bigg boss ಇಂದ ಇದು ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ಆ ಮಲ್ಲಮ್ಮ ಅವ್ರು ಕೂಡ ಹೇಳಿದ್ದಾರೆ, ಏನು ಮಾಡೋದು, ಎಲ್ಲರೂ ನನ್ನ ತಾಯಿ ತಾಯಿ ಅಮ್ಮ ಅಮ್ಮ ಅಂದ್ಬಿಡ್ತಾರೆ, ಎಲ್ಲರೂ ಯಾರೂ ನನ್ನ ಮೇಲೆ ಫೈಟಿಂಗೇ ಬರೋದಿಲ್ಲ. ಸೊ ಹಂಗಾಗಿ ನಂದೇನು ಅಲ್ಲಿ ಇದೇ ಇಲ್ಲ, ಎಲ್ಲರೂ ನ್ಯಾಚುರಲ್ ಆಗಿ ಇದಾಗ್ತಾ ಇದೆ ಅಂತ ಹೇಳ್ತಾ ಇದ್ರೆ. ಸೊ ಹಂಗಾಗಿ ಅವರು ಪಾಪ ಇದಾಗೋಯ್ತು. ಇನ್ನು ಸರ್, ಯಾರು ಇಷ್ಟ ಅಂತ ಕೇಳಿದ್ರೆ ಈಗ ಎಲ್ಲರ ಬಾಯಲ್ಲೂ ಇರೋದು ಗಿಲ್ಲಿ.
ನಿಮಗೆ ಯಾರು ಇಷ್ಟ?
ಗಿಲ್ಲಿ it is a winning ಅಂತ ಹೇಳ್ಬೋದು. ಯಾಕಂತ ಕೇಳಿದ್ರೆ ಅವರು ಬಡತನದಿಂದ ಬೆಳೆದಿರೋರು, ಏನೊಂದು ಸಣ್ಣ ಒಂದು ಯೂಟ್ಯೂಬ್ ಚಾನಲ್ ಅಂತ ಸೋಷಿಯಲ್ ಮೀಡಿಯಾ ನಂಬ್ಕೊಂಡು ತಮ್ಮ ಹಳ್ಳಿಗಳಲ್ಲಿ ಏನು ಪಾತ್ರಗಳಲ್ಲಿ ಇದು ಮಾಡಿಕೊಂಡು ಅವರು ಇವತ್ತು ಮುಂದೆ ಬಂದಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಜೀವನದಲ್ಲಿ ಝೀರೋ ಇಂದ ಹೀರೋ ನೀನು ಕೂಡ ಆಗ್ಬೋದು ಅನ್ನೋದು ಅವ್ರ ಸ್ಟೋರಿಯಲ್ಲಿ ನಾವು ತಿಳ್ಕೊಬೋದು. ಯಾಕಂದರೆ ಇವತ್ತು ಗಿಲ್ಲಿ ಮತ್ತು ಏನು ರಕ್ಷಿತಾ ಅಂತಿದ್ದಾರೆ, ಅವ್ರು ಇಲ್ಲದೆ ಹೋದರೆ Bigg boss ಏ ನಡೀದಿಲ್ಲ. ಪ್ರತಿಯೊಬ್ಬರು ಒಂಥರ ಕುತೂಹಲದಿಂದ ನೋಡ್ತಾರೆ. ನಮ್ಮ ಏನು ಇವರು ಸಪ್ತಮಿ ಅಲ್ಲ ಅಲ್ಲ ಇವರು Ashwini Gowda ಅವರು ಕೂಡ ಅಷ್ಟೇ ಕರಬಾಗಿ ಎಳ್ಕೊಂಡು ಹೋಗ್ತಾ ಇದ್ದಾರೆ.
Ashwini.
ಆದ್ರೂ ಎಲ್ಲೋ ಒಂದ್ ಕಡೆ ಅವರಿಬ್ಬರು ಇದ್ರೆ, ಈಗ ರಕ್ಷಿತ್ ಅವರಿದ್ರೆ ಅವರು ಏನು ಮಾತಾಡ್ತಾರೆ ಅನ್ನೋ ಒಂದು ಕುತೂಹಲಕ್ಕೆ ಎಲ್ಲರೂ ಟಿವಿ ಮುಂದೆ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಅವ್ರ ಒಂಥರ ಆ ಮಾತಾಡುವಂಥ ಶೈಲಿ ಎಲ್ರಿಗೂ ಒಂಥರ ಇಷ್ಟ ಆಗುತ್ತೆ. ಸೊ ಇನ್ನು ಅವರು ಇನ್ನು Ashwini Gowda ಅವರು ಎಲ್ಲರ ಮೇಲೆ ಟಾಂಗು ಅದು ಇದು ಕೊಟ್ಕೊಂಡ್ರೆ ಕೂಡ ಇನ್ನು ನಡಿಬೇಕಂತ ಕೇಳಿದ್ರೆ ಏನು Bigg boss ಅನ್ನೋದು ನಡಿಬೇಕಂದ್ರೆ ಎಲ್ಲ ಇದುಗಳು ಆಗಲೇಬೇಕು. Bigg boss ಲ್ಲಿ ನಾವು ಹೋಗಿದ್ವಿ, ನಮ್ಮ ವೈಯಕ್ತಿಕ ನಾವು ಯಾವ ಥರ ಇದ್ವಿ, ನಮ್ಮ ರಿಯಾಲಿಟಿಯನ್ನು ತೋರಿಸಿದ್ರೆ ಅದು Bigg boss ಅನ್ನೋದು. ನಾವು ಇಲ್ಲೆಲ್ಲೋ ಒಂಥರ ಕೋಪದಲ್ಲಿ ಇರ್ತೀವಿ, Bigg boss ಲ್ಲಿ ಹೋಗಿದ ತಕ್ಷಣ ನಾವು ಸಾಧಾರಣವಾಗಿ ಸೈಲೆಂಟಾಗಿ ನಾವೇನೋ ನಮಸ್ಕಾರ ಹಾಕೊಂಡಿರ್ತೀವಿ ಅಂತ ಕೇಳಿದ್ರೆ ಅದು Bigg boss ಲ್ಲಿ ನಡೀದಿಲ್ಲ, ಅದನ್ನ ಜನ ಯಾರು ನೋಡೋದು ಇಲ್ಲ. ಅಲ್ಲಿ ನಮ್ಮ ರಿಯಾಲಿಟಿ ಅದು Bigg boss ಅಂದ್ರೆ ಒಂದು ರಿಯಾಲಿಟಿ ಶೋ, ಅಲ್ಲಿ ನೀನು ರಿಯಲ್ ಆಗಿರ್ಬೇಕು, ಆ ರಿಯಲ್ ಆಗಿದ್ದು ನೀನು ಗೆದ್ದು ಬರಬೇಕು. ಸೊ ಎಲ್ಲೋ ಒಂದು ಕಡೆ ನಮ್ಗೆ ಅನಿಸ್ತಾ ಇದೆ ಗಿಲ್ಲಿ ಅವ್ರು ಗೆದ್ದು ಬರ್ತಾರೆ ಅಂತ ಅನಿಸ್ತಾ ಇದೆ. ಜೈ ಗಿಲ್ಲಿ.
ಇನ್ನೊಂದು, ನಿನ್ನೆ ಸುದೀಪ್ ಸರ್ ಅಶ್ವಿನಿ ಅವರಿಗೆ ತುಂಬಾ ಕ್ಲಾಸ್ ತಗೊಂಡ್ರು, ಹೇಗಿತ್ತು ಆ ಕ್ಲಾಸು?
ಸರ್, ಆ ಕ್ಲಾಸು ಈಗ ಅದು
ಅದಕ್ಕೆ ಅಂದ್ರೆ ಅವ್ರನ್ನ ಕಲಾವಿದರಿಗೆ ಬೂಡು ತೋರಿಸಿದ್ರು ಅಂತ ಒಂದು ಅಪಪ್ರಚಾರ.
ಅಲ್ಲ, ಅದು ಮಾಡ್ಬಾರ್ದು ಆ್ಯಕ್ಚುಲಿ. ಈಗ ಕೆಲಸ ನೋಡಿ ಸರ್, Bigg boss ಲ್ಲಿ ಒಳಗೆ ಹೋಗ್ಬೇಕಂತೇಳಿದ್ರೆ ಕೆಲವೊಂದು ರೂಲ್ಸು ನಿಯಮಗಳನ್ನು ಇರ್ತದೆ. ಈಗ ಯಾರೂ ಅಷ್ಟೇ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಂಗಿಲ್ಲ, ಅಥವಾ ಒಂಥರ ಅವಾಚ್ಯ ಶಬ್ದಗಳು ಬಳಸಂಗಿಲ್ಲ, ಅಥವಾ ಈ ನಾವು ಶೂ ಆಗಿರ್ಬೋದು ಇನ್ನಿತರ ಒಂಥರ ಕೆಟ್ಟು ವರ್ತನೆಗಳು ಮಾಡೋಂಗಿಲ್ಲ. Bigg boss ಗೆ ಹೋದ್ಮೇಲೆ ನೀವು ರಿಯಲ್ ಆಗಿರಿ, ಅದೇನೋ ನೀವು ಅದನ್ನೇ ತೋರಿಸ್ಬೇಕು ಅದನ್ನೇ ಮಾಡಬೇಕು ಆ ಥರ ಏನಿಲ್ಲ. ನಿಮಗೆ ಕೋಪ ಇತ್ತಾ ಅದು ಬೇರೆ ರೂಪದಲ್ಲಿ ತೋರಿಸ್ಬೋದು, ಬರೀ ಮಾತಲ್ಲೇ ಹೇಳ್ಬೇಕು. ಅದು ನಿಮ್ಗೆ ಕೋಪ ಇತ್ತು ಅಂತ ಇಟ್ಕೊಳ್ಳಿ, ನೀವು ಗೇಮ್ ಏನೋ ಬಿಡ್ತಾರಲ್ಲ ಬಿಗ್ ಬಾಸಲ್ಲಿ, ಸೊ ಅವ್ರ ಮೇಲೆ ನೀವು ಗೆದ್ದು ತೋರಿಸಿ ನಿಮ್ಮ ಪವರ್ನ. ಒಂದು ಮಾತೇನೋ ಅಂದ್ಬಿಟ್ರೆ, ಒಂದು ಏಟ್ ಹಾಕ್ಬಿಟ್ರೆ, ಅಥವಾ ಒಂದು ಯಾವುದೋ ಒಂದು ಚಪ್ಪಲಿನೋ ಅಥವಾ ಇನ್ನಿತರ ಒಂದು ಕೆಟ್ಟದಾಗಿ ತೋರಿಸ್ಬಿಟ್ರೆ ಅದರಲ್ಲಿ ನಿಮ್ಗೆ ಇದಾಗೋದಿಲ್ಲ. ಓಕೆನಾ? ಶೋ ನಡಿಬೇಕಂತ ಕೇಳಿದ್ರೆ ಜನ ನಿಮ್ಮನ್ನು ಒಬ್ಬರಲ್ಲ ಕೋಟ್ಯಾನ್ ಜನ ನೋಡ್ತಾ ಇರ್ತಾರೆ. ಸೊ ನಿಮ್ಮಲ್ಲಿ ವ್ಯಕ್ತಿತ್ವ, ನಿಮ್ಮ ರಿಯಾಲಿಟಿ ಏನಂತ ಕೇಳಿ ಜನಗಳಿಗೆ ಗೊತ್ತಾಗುತ್ತೆ. ಸೊ ಈ ಥರ ಇರೋ ಸಂದರ್ಭದಲ್ಲಿ ನೀವು ಅದನ್ನು ಜನ ನೋಡ್ತಾ ಇದ್ದಾರೆ ಅಂತ ಊಹೆ ಮಾಡಿಕೊಂಡು ಇದು ಮಾಡೋದಲ್ಲ. ಬಟ್ ನಾವು ಒಂದು ನಮ್ಮಿಂದ ಏನು ಒಂದು ಮೆಸೇಜ್ ಹೋಗುತ್ತೆ, ಹೊರಗಡೆ ಏನು ಒಂದು ಮೆಸೇಜ್ ಹೋಗುತ್ತೆ ಅನ್ನೋದು ನಿಮಗೆ ಬರೀ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೇನೋ ಕೋಪ ಇದೆ ಅಂತ ಕೇಳಿ ನೀವು ಆ ಥರ ಈ ಥರ ಇದು ಮಾಡೋದು ಚೆನ್ನಾಗಿರಲ್ಲ. ಬಟ್ ರೂಲ್ಸ್ ಹಾಕಿದ್ದಾರೆ, ರೂಲ್ಸ್ ನೀವು ಒಳಗೋದ್ಮೇಲೆ ಅದ್ರ ಪದ್ಧತಿಯಿಂದ ಇರಬೇಕು.
ಹಿಂದಿನ ಸೀಸನ್ಗಳಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಹೊರಗೆ ಹಾಕಿದ್ದುಂಟು. ಬಟ್ ಈ ಸಲ ಒಂದು ಗಿಲ್ಲಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಯಿತು.
ಗಿಲ್ಲಿಗೆ.
ಇದು ಸ್ವಲ್ಪ ನನಗೂ ಬೇಜಾರಾಗ್ತಾ ಇದೆ. ನಾನು ವಿಡಿಯೋದಲ್ಲಿ ನೋಡಿದೆ, ಸುದೀಪ್ ಸರ್ ಯಾಕೆ ಅಷ್ಟು ಅದನ್ನ ಇದ್ರಲ್ಲಿ ತೊಗೊಂಡ್ರು ನನಗೂ ಅರ್ಥ ಆಗಲಿಲ್ಲ. ಯಾಕಂತ ಕೇಳಿದ್ರೆ ಹಿಂದೆ ನಾವು ನೋಡಿರ್ಬೇಕಾದ್ರೆ ಹೌದು ಹೌದು ಹೌದು, ಅದನ್ನು ಸಿಂಪಲ್ ಆಗಿ ಇನ್ಮೇಲೆ ಯಾರು ಆ ಥರ ಮಾಡಬಾರ್ದು ಪನಿಷ್ಮೆಂಟ್ಸ್ ಅಂತೇಳಿ ಸಿಂಪಲ್ ಆಗಿ ಎಲ್ಲ ಒಂದು ಕಡೆ ಈಸಿಯಾಗಿ ತೊಗೊಂಡ್ರು, ಯಾಕಂತ ಗೊತ್ತಿಲ್ಲ.
ಅದೇ ಹುಡುಗ ಹೊಡೆದಿದ್ರೆ
ಬಟ್ ಆ ಥರ ತೊಗೋಬಾರ್ದಾಗಿತ್ತು. ಇರಲಿ, ಸುದೀಪ್ ಸರ್ ಅಂತ ಕೇಳಿದ್ರೆ ಅವ್ರು Bigg boss ನಡೆಸ್ತಾ ಇದ್ರಿಂದ ಅವ್ರಿಗೊಂದು ಟ್ಯಾಲೆಂಟ್ ಇದೆ, ಅವ್ರು ಆ ಥರ ತೊಗೊಂಡಿದ್ದಾರೆ ಅಂದರೆ ಅದ್ರಲ್ಲಿ ಇನ್ನೇನೋ ಒಂದು ಅರ್ಥ ಇರುತ್ತೆ. ಆ ಅರ್ಥ ಇನ್ನೇನು ನಮ್ಮ Bigg boss ಮುಗಿಯೋಷ್ಟು ಬೇಕಾದ್ರೆ ನಮ್ಗೆ ಗೊತ್ತೂ ಆಗ್ಬೋದು. ಯಾಕಂತ ಕೇಳಿದ್ರೆ ಇವತ್ತು ಅವ್ರಿಗೆ ಏನಾಗಿದೆ ಅದನ್ನ ಅವ್ರು ಇಷ್ಟು ಈಸಿಯಾಗಿ ಬಿಡೋದಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಇದು ಮಾಡ್ಬೋದು, ಆದ್ರೂ ಎಲ್ಲೋ ಒಂದು ಕಡೆ ಆ ಥರ ಬಿಟ್ಟಿದ್ದು ಬೇಸರ ಆಗುತ್ತೆ. ಇರಲಿ, ಅದನ್ನ ಗಿಲ್ಲಿ ಅವರಂತೂ
ಗಿಲ್ಲಿ ನಿಮಗೆ ಇಷ್ಟ ಅಂತ ಹೇಳ್ತಾ ಇದ್ರು, ಹೊರಗಡೆ ಒಂದಿಷ್ಟು ಟಾಕ್ ಇದೆ, ಗಿಲ್ಲಿಗೆ ಹುಡುಗಿರ ಮೇಲೆ ಫನ್ ಮಾಡೋದು ಬಿಟ್ಟು ಬೇರೆ ಕಡೆ ಅವ್ರದ್ದು ಫನ್ನೇ ವರ್ಕ್ ಆಗ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಆರೋಪ ಇದೆ. ಯಾವುದೇ ಶೋಗಳಲ್ಲಿ ಇರಲಿ, ಅಲ್ಲಿ ಲವರ್ ಅನ್ನೋದು ಒಬ್ಬಳನ್ನ ಕ್ರಿಯೇಟ್ ಮಾಡ್ಕೊಂಡು ತಾನು ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗ್ತಾನೆ. ಅದು ಕಾಮಿಡಿ ಹೆಂಗಾಗುತ್ತೆ? ಒಬ್ಬರ ಮರ್ಯಾದೆ ತೆಗೆದು ಕಾಮಿಡಿ ಮಾಡುವಂಥದ್ದು ಸರಿನಾ ಅನ್ನೋದು.
ಇಲ್ಲ, ಸರಿ ಇಲ್ಲ. ಈಗ ಅದನ್ನ ತುಂಬ ಕಾಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ, ನೀವೇನು ಕಾಮಿಡಿ ಮಾಡ್ತೀರಾ ಅದು ಕಾಮಿಡಿ ಮಾಡಿದ್ರೆ ನಗೋ ಥರ ಇರಬೇಕು, ಇನ್ನೊಬ್ಬರನ್ನ ಅದು ಡೌನ್ ಮಾಡೋ ಥರ ಇರಬಾರ್ದು.
ಎಸ್.
ನೀವೇನೋ ಒಂದು ಕಾಮಿಡಿ ಮಾಡಿದ್ರೆ ಅದು ಈಗ ಯಾರೋ ಒಬ್ರಿಗೆ ಅದು ಕಾಮಿಡಿ ಥರನೇ ಇರಬೇಕು, ಕೆಲವು ನಗು ಬರಬೇಕು, ಅದನ್ನ ಕಾಮಿಡಿ ಅಂತಾರೆ. ಹಂಗಂತ ನೀವು ಕಾಮಿಡಿ ಮಾಡ್ತೀರಾ ಅಂತ ಕೇಳಿ ಅಲ್ಲಿ ಕಾಮಿಡಿ ಮಾಡೋಕೆ ಹೋಗ್ತೀರಾ, ಹೋಗಿ ಒಪ್ಕೊಳ್ತೀವಿ, ಆದರೆ ಅದು ಕಾಮಿಡಿ ಆಗಿರಬೇಕು. ಹಂಗಂತ ನೀವು ಯಾರೋ ಒಬ್ಬರನ್ನ ಡೌನ್ ಮಾಡೋ ಥರ, ಅಂದರೆ ಅವರ ಇಮೇಜ್ನ ಡೌನ್ ಮಾಡೋ ಥರ ಇರಬಾರ್ದು. ಅದನ್ನ ಯಾರು ಅಷ್ಟೇ ಅಲ್ಲಿ ಯಾರು ಒಪ್ಪೋದಿಲ್ಲ. ಈಗಾಗಲೇ ಅದ್ರ ಬಗ್ಗೆ ಕೂಡ ಹೇಳಿದ್ದಾರೆ, ಈ ಥರ ಕಾಮಿಡಿ ಮಾಡಬೇಕಾದ್ರೆ ನಮ್ಮನ್ನೆಲ್ಲ ಒಂದು ಕಡೆ ನಮ್ಮ ಇಮೇಜ್ ಡ್ಯಾಮೇಜ್ ಆಗ್ತಾ ಇದೆ, ಆ ಥರ ಮಾಡಬಾರ್ದು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅದು ಅವಶ್ಯಕತೆ ಇಲ್ಲ. ಅಂದರೆ ಗಿಲ್ಲಿ ಅಂದರೆ ಕಾಮಿಡಿ, ಕಾಮಿಡಿ ಅಂದ್ರೆ ಅದೇನೇ ಹೇಳ್ಕೊಂಡು ಹೋಗೋದು ಬೇಕಾಗಿಲ್ಲ. Bigg boss ಬಂದಮೇಲೆ ನಿಮ್ಮ ರಿಯಾಲಿಟಿ ಶೋ ನೀವು ರಿಯಲ್ ಆಗಿ ಯಾವ ಥರ ಇರ್ತಾರೆ, ಕಾಮಿಡಿ ಅಂದರೆ ನಿಮ್ಮ ಒಂದು ಅದೊಂದು ಒಂದು ಜಸ್ಟ್ ನಿಮ್ಮ ಲೈಫಲ್ಲಿ ಒಂದು ಪಾರ್ಟ್ ಅದು. ಅದನ್ನ ಇಟ್ಕೊಂಡು ನೀವು ನಿಮ್ಮ ಮುಂದೆ ಎಲ್ಲ ಎಲ್ಲ ತೊಗೊಂಡು ಹೋಗ್ಬೇಕು. Bigg boss ನೀವು ಕಾಮಿಡಿನೂ ಇರಬೇಕು, ಕೋಪನೂ ಇರಬೇಕು, ನಗುನೂ ಇರಬೇಕು, ಅಳುನೂ ಇರಬೇಕು, ಎಲ್ಲ ಆಲ್ ಇನ್ ಒನ್ ಸೇರಿದ್ರೆ ಅಲ್ಲಿ ನಿಮ್ಮ ವ್ಯಕ್ತಿತ್ವ, ನಿಮ್ಮ ರಿಯಾಲಿಟಿ ಗೊತ್ತಾಗೋದು. ಒಂದನ್ನೇ ನೀವು ಹೇಳ್ಕೊಂಡು ಹೋಗೋದು ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಈಗ Rakshitha shetty ಅವರು ಹೇಗೆ ಆಡ್ತಾ ಇದ್ದಾರೆ?
ಅವ್ರದ್ದು ಸರ್ ಸ್ಟಾರ್ಟಿಂಗಲ್ಲಂತೂ ಅವ್ರನ್ನ ಏನು ಸ್ಟಾರ್ಟಿಂಗು ಫಸ್ಟ್ನೇ ದಿವಸ ಬಂದಿದ್ದ ತಕ್ಷಣ ಅವ್ರನ್ನ ರಿಜೆಕ್ಟ್ ಆಗಿದೆ ಅನ್ನೋ ಒಂದು ಪದ ಕೇಳಿದ ತಕ್ಷಣ ಎಲ್ಲೋ ಒಂದು ಕಡೆ ತುಂಬ ಬೇಸರ ಆಯಿತು. ಯಾಕಂತ ಕೇಳಿದ್ರೆ ಯಾಕೆ ಆ ಥರ ಕರೆದು ಅಷ್ಟು ಬೇಗ ಅವ್ರನ್ನ ಯಾಕೆ ಆ ಥರ ಇದು ಮಾಡಿದ್ರು, ಆ ಥರ ಸಿಚುವೇಶನ್ ಇದ್ದರೆ ಅವ್ರು ಕರೆಯೋದೇ ಅವಶ್ಯಕತೆ ಇರಲಿಲ್ಲ ಅನ್ನೋ ಒಂದು ಟ್ಯಾಕ್ಸು ಕಾಮೆಂಟ್ಸು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತು. ಆದರೆ ಎಲ್ಲೋ ಒಂದು ಕಡೆ ಅವ್ರನ್ನ ಎಲ್ಲೋ ಇಟ್ಟು ಮತ್ತೆ ಅವ್ರನ್ನ ಕರ್ಕೊಂಡು ಈಗ ಹೇಳ್ಬೇಕಂದ್ರೆ ಒಂಥರ Bigg boss Bigg boss ಶೋಗೆ ಇನ್ನೂ ಸ್ವಲ್ಪ ಒಂದು ಕಳೆ ಬಂದಂಗೆ ಆಯಿತು. ಸೊ ಈಗ ಅವರು ಏನಿದ್ರು ಕೂಡ ಯಾರಿಗೇ ಆಗಿರಲಿ, ಅವ್ರದ್ದೇನಂತ ಕೇಳಿದ್ರೆ ಅವ್ರು ಚಿಕ್ಕೋರಾಗಿರಲಿ ದೊಡ್ಡವರಾಗಿರಲಿ ಅವ್ರು ಯಾರಿಗೂ ಅಷ್ಟೇ ಅದು ಇದು ನೋಡೋದಿಲ್ಲ, ಇವ್ರು ದೊಡ್ಡವರು ಅಥವಾ ಇವ್ರು ಚಿಕ್ಕೋರು ಅಂತ ನೋಡಿ ಅವ್ರು ಏನು ಅರ್ಥ ಮಾಡ್ಕೊಂಡಿದ್ರೆ, ನಾನು Bigg boss ಶೋ ಅಲ್ಲಿ ಇದ್ದೀನಿ, ಇದು ರಿಯಾಲಿಟಿ ಶೋ, ನಾನು ರಿಯಲ್ ಆಗಿರಬೇಕು, ಅಲ್ಲಿ ಏನು ಒಂದು ನನ್ನ ಮೇಲೆ ಆರೋಪಗಳು ಅಥವಾ ಇನ್ನೊಂದು ಏನು ಬರುತ್ತೆ ಅದನ್ನ ನಾನು ರಿಯಲ್ ಆಗಿ ಟಾಂಗ್ ಕೊಡಬೇಕು, ನಾನು ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದು, ಇನ್ನೊಬ್ರನ್ನ ಏನೋ ನಾನು ಬಕೆಟ್ ಹಿಡಿದು ಮೇಲೆ ಎತ್ತಬೇಕು, ಆ ಥರ ಈ ಥರ ನೋಡ್ತಲ್ಲ, ಅವ್ರು ರಿಯಲ್ ಆಗಿ ಆಡ್ತಾ ಇದ್ದಾರೆ, ರಿಯಲ್ ಆಗಿ ಆಡಲೇಬೇಕು ಸರ್ ಬಿಗ್ ಬಾಸಲ್ಲಿ.
ಇನ್ನೊಂದು ಕಾಕ್ರೋಚ್ ಸುಧಿ ಹೊರಗಡೆ ಎಲ್ಲ ಸೌಂಡ್ ಮಾಡ್ತಾ ಇದ್ರು, Bigg boss ಮನೆ ಒಳಗಡೆ ಹೋದ್ರೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ.
ಕಾಕ್ರೋಚ್ ಸುಧಿ ಸಾರ್ ಇದಂತೂ ನನಗೆ ತಲೆ ಕೆಡ್ತಾ ಇದೆ. ನಾವೆಲ್ಲ ಗಿಲ್ಲಿಕಿನ ಮೊದಲು ನಾವು ನೆನ್ಸ್ಕೊಳ್ತಾ ಇದ್ದು ಕಾಕ್ರೋಚ್ ಸುಧಿನ. ಅವ್ರು ಏನು ಸರ್, ಅವ್ರು ಆ ಡಾಲಿ ಫಿಲಮಲ್ಲಿ, ಇದು ಟಗರು ಫಿಲಮಲ್ಲಿ, ಶಿವಣ್ಣವ್ರ ಫಿಲಮಲ್ಲಿ ಅವ್ರಿಗೆ ಮಾಡಿರೋ ಆಕ್ಷನ್ನು, ಆ ಖರಾಬ್ನೆಸ್ ನೋಡ್ತಾ ಇದ್ರೆ ಅವರು ಇನ್ನೊಂದು ರೇಂಜ್ಗೆ ಆಡ್ತಾರೆ, ಅಂದರೆ ಒಂದು ಫುಟ್ಬಾಲ್ ರೇಂಜ್ಗೆ ಆಡ್ಕೊಂಡ್ಬಿಡ್ತಾರೆ. ಅವ್ರಿರೋ ಹೈಟ್ಗೆ ಮೊದಲೇ ಅವ್ರು ಉಪ್ಪಿ ಫ್ಯಾನ್ ಬೇರೆ, ಬ್ರಿಲಿಯಂಟಾಗಿ ಯೋಚನೆ ಮಾಡ್ತಾರೆ ನಮ್ಮ ಉಪ್ಪಿ ಸಾರ್ ಥರ, ಬಟ್ ಹೆಂಗೆ ಬೇಕು ಹಂಗೆ ಚದುರಂಗದಲ್ಲಿ ಆಡ್ತಾರೆ, ಆ ಥರ ಈ ಥರ ಅಂದ್ಕೊಂಡಿದ್ವಿ. ಯಾಕೆ ಅವ್ರು ಅಷ್ಟು ಇದು ಮಾಡ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿದ್ದಾರೆ ಅವರು. ಸ್ಟಾರ್ಟಿಂಗಲ್ಲಿ ಅವ್ರು ಹೇಳಿದ ಪಾಯಿಂಟ್ಸ್ ನೋಡಿದ್ರೆ ನಮ್ಮ ಸುದೀಪ್ ಸರ್ ಕೂಡ ಅವ್ರು ಟಾಂಗ್ ಕೊಟ್ಟರು ಹೊರಗಡೆ ನೀನು ಹಾಗೆ ಇದೆ, ಬಟ್ Bigg boss ಶೋ ಒಳಗಡೆ ಬಂದಮೇಲೆ ನಾವು ಆಡ್ಕೊಳ್ತೀವಿ ಹಾಗೆ ಇದೆ. ಎಲ್ಲೋ ಒಂದು ಕಡೆ ನಮಗೆ ಇಲ್ಲ ಸರ್ ಅಂತ ಹೇಳ್ಕೊಳ್ಳೋವಂಥದ್ದು ಏನಿಲ್ಲ.
ಇಲ್ಲಿವರೆಗೆ ಏನ್ ತೋರಿಸಿದ್ರು ಅವರು?
ಈಗ ನಾವು ಗಿಲ್ಲಿಯವ್ರ ಬಗ್ಗೆ ನಾವೇನು ಹೇಳಿದ್ವಿ, ಆದರೆ ಯಾಕೋ ನಮಗೆ ನಾವು ಊಹೆ ಮಾಡಿದ್ದು ಆಡಿದ್ದಾರೆ ಕಾಕ್ರೋಚ್ ಸರ್, ಆದರೆ ನಾವು ಊಹೆ ಒಂದು ಲೆವೆಲ್ಗೆ ಇರುತ್ತಲ್ಲ, ಆ ಲೆವೆಲ್ಗೆ ನಮ್ಗೆ ಯಾಕೋ ರೀಚ್ ಆಗಲಿಲ್ಲ ಸರ್.
ಏನು ತೋರಿಸ್ಲಿಲ್ವಾ?
ನಾವು ಅದು ನಮ್ಗೆ ಅಷ್ಟು ಏನು ಸಿಗಲಿಲ್ಲ.
ಏನು ಕಾಣ್ಲಿಲ್ಲ, ಏನು ತೋರಿಸ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನನಗೇನು ಆ ಥರದ್ದು. ಈಗ ನೀವು ರಕ್ಷಿತಾ ಬಗ್ಗೆ ಹೇಳಿದ್ವಿ, ನಾವು ಹೇಳಿದ್ವಿ, ಗಿಲ್ಲಿ ಬಗ್ಗೆ ಹೇಳಿದ್ವಿ, ಆದರೆ ಸುಧೀರ್ ಸರ್ ಬಗ್ಗೆ ಯಾಕೋ ನಮಗೆ ಅಷ್ಟು ಕಾಕ್ರೋಚ್ ಸರ್ ಬಗ್ಗೆ ಕಾಣಿಸ್ತಾ ಇಲ್ಲ ಸರ್.
ಇನ್ನೊಂದು ಧ್ರುವಂತು ಹೇಗೆ ಆಡ್ತಿದ್ದಾರೆ?
ಒಂದು ಮೀಡಿಯಮ್ ಅಂತ ಅನ್ಕೋಬೋದು. ಅವರೇನೋ ಈಗ
ಈಗ ಹೋಗಿ ಮಲ್ಲಮ್ಮ ಇರೋ ತನಕ ಮಲ್ಲಮ್ಮ ಮಲ್ಲಮ್ಮ ಅಂತ ಇದ್ರು, ಅವ್ರು ಹೊರಗಡೆ ಬಂದ್ಮೇಲೆ ಅವರ ಹೆಸರನ್ನ ಎಲ್ಲೂ ತಗೊಂಡಿಲ್ಲ.
ತಗೊಂಡಿಲ್ಲ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರಿರೋವರೆಗೂ ಆಡ್ತಾ ಇದ್ರಿಂದ ಎಲ್ಲೋ ಒಂದು ಕಡೆ ಬರೀ ಅವರು ಮಲ್ಲಮ್ಮ ಬರೀ ಮಾತುಕತೆ ಅಥವಾ ಇವರು ಆ ಒಂದು ಏನು ಪಾಯಿಂಟ್ಸ್ ಅದನ್ನು ಹೇಳ್ಕೊಂಡು ಹಾಗೆ ಹೀಗೆ ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿದ್ರು. ಆದರೆ ನಾವು ಶೋ ಅಂತೇಳಿ ಒಳಗಡೆ ಹೋದ್ಮೇಲೆ ನಾವು ಸೈಲೆಂಟ್ ಆಗಿದ್ರೆ ಆಗೋದಿಲ್ಲ, ನಮ್ಮ ವೈಲೆಂಟ್ ತೋರಿಸ್ಲೇಬೇಕು. ವೈಲೆಂಟ್ ತೋರಿಸಿದ್ರೇ ನಮ್ಮ ರಿಯಾಲಿಟಿ ಗೊತ್ತಾಗೋದು. ನಮ್ಮ Bigg boss ಶೋ ಅಲ್ಲಿ ನಾವೇನು ಗೆಲ್ಲಬೇಕು, ನಾವೇನು ಅಚೀವ್ಮೆಂಟ್ ಮಾಡಬೇಕು, ನಾವೇನು ಗುರಿ ಹೊಂದಿದ್ವಿ ಅದನ್ನ ಹೋಗೋದು. Bigg boss ಶೋಗೆ ಎಲ್ಲರೂ ಹೋಗೋದಕ್ಕಾಗಲ್ಲ. ಇವತ್ತು ನಾವು ಹೋಗ್ಬೇಕಂತ ಕೇಳಿದ್ರೆ ನಮ್ಮನ್ನ ಯಾರು ಕರ್ಕೊಳ್ಳೋದಿಲ್ಲ, ಅದೊಂದು ಸ್ಥಾನ ಬರಬೇಕು. ಸ್ಥಾನ ಬಂದರೆ ನಾವು ಹೋಗೋದಿಲ್ಲ ಅಂತ ಕೇಳಿದ್ರು ಕರೀತಾರೆ, ಹೌದಾ? ಇವತ್ತು ಅವ್ರನ್ನ ಕರೆದಿದ್ರೆ ಅವಕಾಶ ಸಿಕ್ಕಿದೆ, ಅವಕಾಶ ತಕ್ಕಂಗೆ ಆಟ ಆಡಬೇಕು. ಆಟ ಎಲ್ರಿಗೂ ಸಿಗೋದಿಲ್ಲ. ಬಟ್ ನೀವು ಅಲ್ಲಿ ಏನೋ ಅವ್ರು ಇವರು ಅಂತ ಅನ್ಕೊಂಡಿದ್ರೆ ಆಗೋದಿಲ್ಲ. ನಿಮ್ಮ ರಿಯಾಲಿಟಿ ಶೋ ನೀವು ಆಡಬೇಕು ಅಂತೇಳಿ ನಾನು ಅನ್ಕೊಳ್ತೀನಿ ಸರ್.
ಇನ್ನು ಸೂರಜ್ ಮತ್ತು ರಿಷಿಕಾ ಲವ್ ಸ್ಟೋರಿ ಹೇಗಿದೆ? 3 ದಿನದಲ್ಲೇ ಮತ್ತೆ ಬ್ರೇಕಪ್ ಆಗಿದೆ.
<laughs> ಸರ್, ಈ Bigg boss ಶೋಗಳು ಹೇಳ್ಬೇಕಂದ್ರೆ ಅರ್ಧ ಪ್ರೇಮಿಗಳು ಈ ಒಂದು ಆ ರೊಮ್ಯಾನ್ಸ್ ನೋಡೋಕ್ಕೆ ನೋಡ್ತಾರೆ ಏನೋ ಅಂತ ಅನ್ಸ್ಬಿಟ್ಟಿದೆ. ಈಗ ಬೇರೆ ನಮ್ಮ ಇತರೆ ಲ್ಯಾಂಗ್ವೇಜ್ಗಳಲ್ಲಿ ಇನ್ನೂ ಭಯಂಕರ ಬರ್ತಾ ಇದೆ. ಸದ್ಯಕ್ಕೆ ನಮ್ಮ ಕನ್ನಡದಲ್ಲಿ ಅಷ್ಟೇನು ಖರಾಬಾಗಿ ಏನು ಬರ್ತಾ ಇಲ್ಲ, ಏನು ಕಿಸ್ಸಿಂಗ್ ವಿಸ್ಸಿಂಗ್ ಆ ಥರ ಈ ಥರ ಬರ್ತಾ ಇಲ್ಲ. ಒಂದು ಮಟ್ಟಕ್ಕೆ ಪರವಾಗಿಲ್ಲ, ಸಂಪ್ರದಾಯ ನಡೀತಾ ಇದೆ. ಆದರೆ ಏನು ಈ Bigg boss ಶೋಗಳಲ್ಲಿ ಬಂದ ಮೇಲೆ how show ಅಂತ ಆಡೋಕೆ ಹೋಗ್ಬೇಕಾಗಿತ್ತು, ಅಲ್ಲೇನೋ ಲವ್ಸು ಗಿವ್ಸು ಅದು ಇದು ಅಂತ ಕೇಳಿದ್ರೆ ಅದು ಮತ್ತೆ ಆ ಬ್ರೇಕಪ್ಸು ಇದು ಅಂತ ಕೇಳಿದ್ರೆ ಎಲ್ಲೋ ಒಂದು ಕಡೆ ಇನ್ನೇನು ಲವ್ ಮಾಡ್ಬೇಕನ್ನೋ ಪ್ರೇಮಿಗಳಿಗೂ ಎಲ್ಲೋ ಒಂದು ಕಡೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಲವ್ ಅಂದರೆ ಇಷ್ಟ, ಲವ್ ಅಂದರೆ ಹೀಗೆ ಹಾಗೆ ಅದು ಇದು ಅಂತೇಳಿ ಕನ್ಸು ಕಾಣ್ತಾ ಇರ್ತಾರೆ. ಲವ್ ವಿಚಾರಕ್ಕಿಂತ ನಾನು ಏನು ಹೇಳ್ತೀನಿ ಅಂತ ಕೇಳಿದ್ರೆ, ಪಕ್ಕಕ್ಕಿಟ್ಟು ನೀವು ಶೋನಲ್ಲಿ ಅದೇನು ಪಾರ್ಟಿಸಿಪೆಂಟ್ ಏನಿದೆ, ನಿಮ್ಮ ಎನರ್ಜಿ ಏನಿದೆ, ಅದನ್ನು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಊಹೆ.
ಓಕೆ, DhanushGowda ಯಾರಿದಾರಲ್ಲ, ಈ ಸಲ ಕ್ಯಾಪ್ಟನ್ ಆಗಿದ್ರು ಈ ವೀಕಲ್ಲಿ ಹೇಗೆ ಮಾಡಿದ್ರು, ಅವ್ರ ಬಗ್ಗೆ ಹೇಗೆ ಅನಿಸ್ತದೆ?
ಸರ್, ಅವರು ಕ್ಯಾಪ್ಟನ್ಗೆ ಶೂಟ್ ಆಗಿದ್ದಾರೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಒಳ್ಳೆ ನೀಟ್ನೆಸ್ ಆಗಿ ಒಂದೇನು ಅಚ್ಚುಕಟ್ಟಾಗಿ ಆ ಕ್ಯಾಪ್ಟನ್ ಯಾವ ರೀತಿ ಮಾಡಬೇಕು ಆ ರೀತಿ ಅವ್ರನ್ನ ಅವ್ರ ರೀತಿ ಆ ಒಂದೇನು ಅವ್ರಿಗೆ ಕ್ಯಾಪ್ಟನ್ಶಿಪ್ ಅನ್ನು ಕೊಟ್ಟಿದ್ರು, ಆ ಕ್ಯಾಪ್ಟನ್ಶಿಪ್ನ ಎಳ್ಕೊಂಡೋಗಿದ್ದಾರೆ. ಪರವಾಗಿಲ್ಲ ಸರ್, ಒಂದು ರೇಂಜ್ಗೆ ಅವರು ಆಡ್ತಾನೆ ಇದ್ದಾರೆ ಅಂತೇಳಿ ಹೇಳ್ಬೋದು ಸರ್.
ಮತ್ತೆ ಈ ವೀಕು ಕ್ಯಾಪ್ಟನ್ಸಿ ಇದರಲ್ಲಿ ವೋಟಿಂಗ್ ರಿಸಲ್ಟಲ್ಲಿ ಎಲ್ಲೋ ಫೇಕಿಗೆ ಏನೋ ಆಡಿಯನ್ಸ್.
Malu nipanala ಅವ್ರದ್ದು ಒಂದು ಸೌಂಡ್ ಬಂತು, ಹೊಡಿ ಶಾವಿಗ್ಯಾಗ ಮಜ್ಜಿಗೆ ಅಂತ. ಇಮಿಡಿಯೇಟ್ಲಿ ಬ್ಲಾಸ್ಟ್ ಆಗ್ಬಿಟ್ರು. ಇಷ್ಟು ದಿನ ಸೈಲೆಂಟು, ಮಾತೇ ಬರಲ್ಲ ಅನ್ನೋಂಥ ಹುಡುಗ ಮಾತಾಡ್ತಾನೆ, ಅವನಿಗೂ ಒಂದು ವೇದಿಕೆ ಬೇಕು, ಒಂದು ಸಿಚುವೇಶನ್ ಬೇಕು ಅನ್ನೋ ರೀತಿಯಲ್ಲಿ ಒಂದು ಪೋಟ್ರೆ ಆಯ್ತು. ಸುದೀಪ್ ಸರ್ ಸಹ ಅದೇ ಹೇಳಿದ್ರು, ಮಾತಾಡಲ್ಲ ಅಂತ ಹೇಳ್ಬೇಡಿ, ಅವನಲ್ಲಿ ಮಾತಿನ ಶೈಲಿ ಇದೆ ಅಂತ ಹೇಳಿದ್ರು. ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಈಗ ನಾವು ಅವರು ಅಷ್ಟೇ, ಅವರು ಯಾವುದೋ ಅವರು ಒಂದು ಸಾಂಗು ನಾ ಡ್ರೈವರೋ ನೀನು ಲವರೋ ಅನ್ನೋ ಒಂದು ಸಾಂಗ್ ಮುಖಾಂತರ ಅವರು ತನ್ನ ಇಮೇಜ್ ಏನಂತ ಕೇಳಿ ಅವ್ರು ಗಿಡ್ಸ್ಕೊಂಡ್ರು. ಎಲ್ಲೋ ಒಂದು ಕಡೆ ಅಲ್ಲಿನಲ್ಲಿ ಇದ್ದವರು ಇವತ್ತು ಡೆಲ್ಲಿ ಬರೋ ಲೆವೆಲ್ಗೆ, ಸಿಟಿ ಬರೋ ಲೆವೆಲ್ಗೆ ಒಂದು ಒಳ್ಳೆ ಕ್ರೇಜ್ನ ಅವರು ಸೆಟ್ ಮಾಡ್ಕೊಂಡ್ರು. ಸೊ Bigg boss ಏನಿದೆ ಅಂತ ಒಂದು ಯಾವುದೋ ಚಿಕ್ಕ ಅಂದರೆ ಝೀರೋಯಿಂದ ಬೆಳೆದಿರೋನ್ನೇ ಒಂದು ರೇಂಜಿಗೆ ಬೆಳೆಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಒಂದು ಒಳ್ಳೆ ವ್ಯಕ್ತಿಗಳನ್ನ ಅವ್ರನ್ನ ಆಯ್ಕೆ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಟ್ರೆಂಡ್ ಆಗಿರ್ತಾರೆ, ಸೊ ಅವ್ರನ್ನ ಎತ್ಕೊಂಡು ಅವ್ರು ಯಾಕಂದ್ರೆ ಅಂಥ ಒಂದು ವ್ಯಕ್ತಿಗಳು ಬೆಳೆಸಿದ್ರೆ ಜೀವನದಲ್ಲಿ ಅವ್ರು ಯಾಕೆ ಬೆಳೆದಿದ್ದಾರೆ, ಇನ್ನಿರೋ ಅಂತ ಬೆಳಿಬೇಕು ಅನ್ನೋರಿಗೆ ಅವ್ರು ಒಂದು ಸ್ಫೂರ್ತಿ ಕೊಡ್ತಾರೆ ಹಾಗೆ ಹೀಗೆ ಅಂತ ಕೇಳಿ ಒಂದೆಲ್ಲ ಒಂದು ಕಡೆ ಟ್ರೆಂಡ್ ಮಾಡಬೇಕು ಅನ್ನೋ ಒಂದು ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಎತ್ಕೊಳ್ತಾ ಇದ್ರೆ. ಬಟ್ ಅವ್ರನ್ನ ನಾವು ಮೊನ್ನೆ ಏನು ಮಲ್ಲಮ್ಮ ಮತ್ತು ಅವರು ಮಾಳು ಬಂದಿದ್ದಾಗ ಅವ್ರದ್ದು ಇವ್ರು ಹೋಗ್ತಾರೆ ಅವ್ರು ಹೋಗ್ತಾರೆ ಅಂತ ಕನ್ಫ್ಯೂಸ್ ಇತ್ತು. ಆದರೆ ನಮಗಂತೂ ನಾವು ಅನಿಸಿಕೆ ಇತ್ತು. ಯಾಕಂತ ಕೇಳಿದ್ರೆ ಎಲ್ಲೋ ಒಂದು ಕಡೆ ಮಲ್ಲಮ್ಮ ತುಂಬ ವ್ಯಕ್ತಿತ್ವ, ತುಂಬ ಒಳ್ಳೆತನ, ಚೆನ್ನಾಗಿ ಅವರು ಎಲ್ಲರ ಜೊತೆ ಚೆನ್ನಾಗಿರ್ತಾರೆ, ಎಲ್ಲರ ಜೊತೆ ಬೆರೀತಾರೆ, ಎಲ್ಲರ ಜೊತೆ ಮಾತಾಡ್ತಾರೆ, ಯಾವುದೇ ಕಾರಣಕ್ಕೂ ಇವ್ರು ಹೋಗೋದಿಲ್ಲ ಅಂದರೆ ಇವ್ರನ್ನ ರಿಜೆಕ್ಟ್ ಮಾಡೋದಿಲ್ಲ ಅಂತ ಅನ್ಕೊಂಡಿದ್ವಿ. ಎಲ್ಲೊಂದು ಕಡೆ ಮಾಳುಗೆ ಬಂದರೆ ಮಾಳು ಅಷ್ಟು ಬೇಗ ಹೋಗೋದಿಲ್ಲ. ಬಟ್ ಆದ್ನೂ ಏನೋ ಅಷ್ಟು ಅಂತ ರೆಸ್ಪಾನ್ಸ್ ಏನು ಕೊಡ್ತಾ ಇಲ್ಲ, ಸುಮ್ಮನೆ ಏನೋ ಓಡಾಡ್ಕೊಂಡಿರ್ತಾನೆ, ಏನೋ ಯೋಚನೆ ಮಾಡ್ತಾ ಇರ್ತಾನೆ, ಏನೋ ಅಷ್ಟು ಎಲ್ಲರ ಜೊತೆ ಬೆರೀತಾ ಇಲ್ಲ. ಅದು ನೋಡಿ ನಮಗೂ ಎಲ್ಲೊಂದು ಕಡೆ ಬೇಜಾರಾಯಿತು. ಆದರೆ ಏನಾಗುತ್ತೆ ಅದನ್ನ ಅದೃಷ್ಟ ವೋಟಿಂಗಲ್ಲೇ ಈತನಿಗೆ ಚೆನ್ನಾಗಿ ಬಂದು ಮಬ್ಬ ಎಲ್ಲೋ ಒಂದು ಕಡೆ ಮಲ್ಲಮ್ಮ ಮಿಸ್ ಆಗಿ ಏನು ಅಲ್ಲಿ ಬಿಗ್ ಬಾಸಲ್ಲಿ ಇರುವಂಥ ಅವಕಾಶ ಕಳ್ಕೊಂಡ್ರು.
ಫೈನಲ್
ಇರಲಿ, ಆದರೆ ಮಾಡೋರು ಇನ್ನಷ್ಟು ಇದು ಕೊಡ್ಬೇಕು ಸರ್. ಈಗೇನು ಕೊಡ್ತಾ ಇದ್ರೆ ಇದು ಹಿಂಗೆ ಹೇಳ್ಕೊಂಡು ಹೋಗ್ಬೇಕು ಅವರು, ಬರೀ ಅಲ್ಲೇ ಇದ್ರೆ ಆಗೋದಿಲ್ಲ. ಅವರು ಏನು ಆ ಒಂದು ಸಾಂಗ್ ಮಾಡಬೇಕಾದ್ರೆ ತಮ್ಮ ಎನರ್ಜಿ ಏನಿತ್ತು, ಅವ್ರು ಏನು ಆ ಒಂದು ಫ್ರೆಶ್ನೆಸ್ನ ಎಳ್ಕೊಂಡು ಯಾವ ರೀತಿ ಅವ್ರ ಮೇಲೆ ಬಂದರು ಅದನ್ನು ಇಲ್ಲಿ ಯೋಚನೆ ಮಾಡಿ ಟ್ಯಾಲೆಂಟ್ ಉಪಯೋಗಿಸಿ ಆಟದಲ್ಲಿ ಆಡಬೇಕು. ಬಿಗ್ ಬಾಸಲ್ಲಿ ಎಲ್ರಿಗೂ ಅವಕಾಶ ಇದೆ, ಒಳ್ಳೆ ಆಟ ಆಡಲೇಬೇಕು. ಆಟ ಆಡಿದ್ರೆ ಎಲ್ರಿಗೂ ಅವಕಾಶ ಇದೆ, ಗೆಲ್ಬೋದು. ಬಟ್ ಅವರು ಒಳ್ಳೆತನನ ಅಥವಾ ಅವ್ರು ಏನು ರಿಯಾಲಿಟಿ ಏನಿದೆ ಒಳಗೆ ಇಟ್ಕೊಂಡಿದ್ರೆ ಆಗೋದಿಲ್ಲ, ಅದನ್ನ ಈಚೆ ತರಲೇಬೇಕು. ನಾನು ಎಲ್ಲೋ ಒಂದು ಕಡೆ ಜನಗಳ ಹತ್ರ ಒಳ್ಳೇದು ಮಾಡಬೇಕು, ಒಳ್ಳೇದು ಹೆಸರು ಪಡಿಬೇಕು, ನಾನು ರ್ಯಾಶ್ ಆಗೋದಿಲ್ಲ, ನಾನು ಬ್ಲಾಶ್ ಆಗೋದಿಲ್ಲ, ಆ ಥರ ಈ ಥರ ಅಂತ ಸೈಲೆಂಟ್ ಆಗಿದ್ರೆ ಅದರಿಂದ ಏನು ಪ್ರಯೋಜನ ಇರೋದಿಲ್ಲ.
ಮೊನ್ನೆ ಕ್ಯಾಪ್ಟನ್ಸಿ ಎಪಿಸೋಡ್ ಅಲ್ಲಿ ಎಲ್ಲಾ ಸ್ಪರ್ಧಿಗಳಿಗೂ ಒಬ್ಬರೇ ಇದೇನು ಭಾಳಷ್ಟು ಜನ ಬಂದಿದ್ದಾರಲ್ಲ, ಫೇಕ್ ಫ್ಯಾನ್ಸ್ ಅನ್ನೋ ರೀತಿಯಲ್ಲಿ ಹೊರಗಡೆ ಪೋಟ್ರೆ ಆಗ್ತಾ ಇದೆ. ಅವರೆಲ್ಲರಿಗೂ ಕೂಗ್ತಾ ಇದ್ರು, ಇವರು ನಿಮ್ಮ ಫ್ಯಾನು, ನಿಮ್ಮ ಫ್ಯಾನು, ನಿಮ್ಮ ಫ್ಯಾನ್ ಅಂತ. ಸ್ಪರ್ಧಿಗಳಲ್ಲಿ ಬಂದು ಓ ಇವರೆಲ್ಲ ನನ್ನ ಫ್ಯಾನ್ಸ್ ಅಂತೇಳಿ ಬಹಳ ಹೆಮ್ಮೆಯಿಂದ ಇದ್ದರು. ಬಟ್ ರಿಯಾಲಿಟಿ ಚೆಕ್ ಮಾಡಿದಾಗ ಅವರೆಲ್ಲರೂ ಒಬ್ಬರೇ ಆಗಿದ್ದರು. ಈಗ ನೀವು ಒಬ್ಬರಿಗೆ ಫ್ಯಾನ್ ಆಗಿರ್ಬೇಕು, ಎಲ್ಲರಿಗೂ ಫ್ಯಾನ್ ಆಗಿರ್ತೀರಾ?
ಸರ್ ನಾನು ಅಲ್ಲ, ಈಗ ನಾನು ವೈಯಕ್ತಿಕ ನಾನು ಏನು ಹೇಳ್ತೀನಿ ಅಂತ ಕೇಳಿದ್ರೆ ಇದು ಆಕ್ಚುಲಿ ಸುಮಾರು ಜನ ನನ್ನ ಕೇಳಿದ್ರು
ಎಲ್ಲರ ಹೆಸರು ಕೂಗ್ತಾ ಇದ್ರು, ಓ ಮಾಳು ಮಾಳು ಬಂದಾಗ ಮಾಳು ಮಾಳು, ಸ್ಪಂದನ ಬಂದಾಗ ಸ್ಪಂದನ ಸ್ಪಂದನ, ಗಿಲ್ಲಿ ಬಂದಾಗ ಗಿಲ್ಲಿ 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 ಅಂತ ಕೂಗ್ತಾ ಇದ್ರು.
ವೋಟಿಂಗ್ ಅಲ್ಲೆಲ್ಲೋ ಮಿಸ್ ಆಗಿದೆ ಅಂತ. ಯಾಕಂದ್ರೆ ಕೆಲವರು Kavya ನೇ ಕ್ಯಾಪ್ಟನ್ ಆಗಬೇಕು ಅಂತ ಇದ್ರು, ಇನ್ನು ಕೆಲವರು ಮಾಳು ಆಗ್ಬೇಕು ಅಂತ ಇದ್ರು.
ಎಸ್,
ಇಲ್ಲೆಲ್ಲಿ ಫೇಕ್ ವೋಟಿಂಗ್ ನಡೆದಿದೆ ಅಂತ ಜನರ ಅಭಿಪ್ರಾಯ ಇದು.
ಸರ್. ಜನರು ಅಷ್ಟು ಬೇಗ ಅದನ್ನು ಏನೋ ಇಲ್ಲದೆ ಆ ಥರ ಏನೋ ಅಭಿಪ್ರಾಯ ಪಡೋದಿಲ್ಲ. ಎಲ್ಲೋ ಒಂದು ಕಡೆ ಆ ಥರ ನಾವು ಅದನ್ನು ಕನ್ಫರ್ಮ್ ಆಗಿ ಹೇಳೋದಕ್ಕಾಗಲ್ಲ.
Bigg boss ಸ್ಪರ್ಧಿಗಳಿಗೆ ಮಕ್ಕರ್ ಮಾಡ್ತು ಅನ್ನೋ ರೀತಿಯಲ್ಲಿ ಹೊರಗಡೆ ಪೋಟ್ರೆ ಆಗ್ತಾ ಇದೆ ಅಂತ.
Bigg boss ಹೌದೌದು ಸರ್, ಆ ಥರ ಹೇಳೋದಕ್ಕಾಗಲ್ಲ ಸರ್. ಈಗ ಹನುಮಂತ ಅವ್ರು ಇದಕ್ಕಿಂತ ಮುಂಚೆಲ್ಲ ಅವ್ರು ಮಾಡಿದ್ರು, ಅವ್ರ ಒಂದು ಬಡತನ, ಅವ್ರ ಒಂದು ಒಳ್ಳೆತನ, ಅವ್ರೊಂದು ಏನು ಆ ಮಾನವೀಯತೆ ಜನಗಳಿಗೆಲ್ಲ ಗೊತ್ತಿತ್ತು. ಅವ್ರು ಯಾವ ರೀತಿ ಬೆಳ್ಕೊಂಬಂದಿದೆ, ಯಾವ ರೀತಿ ಕಷ್ಟದಲ್ಲಿದ್ದಾರೆ. ಸೊ ಅಂಥವ್ರು ಬೆಳಿಬೇಕು, ಅಂಥವ್ರು ಇದು ಮಾಡ್ಬೇಕು. ಈಗ ವೋಟಿಂಗ್ ಅವ್ರು ಮಾಡಂಗಿದ್ದಿದ್ರೆ ಅವ್ರದ್ದು ಎಷ್ಟೋ ಇದಾಗ್ತೈತಲ್ಲ. ಬಟ್ ಆ ಥರ ಎಲ್ಲ ವೋಟಿಂಗ್ ಎಲ್ಲ ಫೇಕ್ ಆಗಿಲ್ವಲ್ಲ. ಆ ಥರ ಫೇಕ್ ಆಗಿದ್ರೆ ಈಗ ನಮ್ಮ ಹನುಮಂತ ಅವ್ರು ಏನಿದ್ರೆ ಅವ್ರು ಗೆಲ್ಲೋದಕ್ಕೆ ಆಗ್ತಾ ಇದ್ದಿಲ್ಲ ಅಲ್ವಲ್ಲ. ಅವರೊಂದು ಇದು ನೋಡಿ ಅಂದರೆ ಜನ ಡಿಸೈಡ್ ಮಾಡ್ತಾರೆ ಸರ್ ಯಾರನ್ನ ಗೆಲ್ಸ್ಬೇಕು ಯಾರು. ಈಗ ನೋಡಿ ನೀವು ಬಿಗ್ ಬಾಸಲ್ಲಿ ಹೇಳ್ಬೇಕಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ಜಾಸ್ತಿ ಮಾತಾಡ್ತಾ ಇರೋದು ನಮ್ಮ ಗಿಲ್ಲಿ ಅವ್ರದ್ದೇ. ಗಿಲ್ಲಿ ಅವ್ರನ್ನ ಯಾಕೆ ಅಷ್ಟು ತಗೊಳ್ತಾ ಇದ್ದಾರೆ ಅಂತ ಕೇಳಿದ್ರೆ ಅವ್ರ ಆ ಥರ ಝೀರೋ ಅಂತ ಬೆಳೆದಿರೋದಕ್ಕಿಂತ ಅವರು ಅವ್ರ ವೈಯಕ್ತಿಕ ವ್ಯಕ್ತಿತ್ವನ ಹಾಗೆ ಬೆಳೆಸ್ಕೊಂಡ್ ಬಂದಿದ್ದಾರೆ. ಇರಲಿ, ಅವರು ಕಾಮಿಡಿನಲ್ಲಿ ಮತ್ತೆ ಏನೋ ಅವರು ಅದು ಇದು ಅನ್ನೋ ವಿಚಾರಗಳು ಇರುತ್ತೆ, ಆದರೆ ಇಲ್ಲಿ ಅದೆಲ್ಲ ಇದಾಗುತ್ತೆ.
Okay, final.
ಬಟ್ ಆ ಥರ ಇಲ್ಲ, ಜನ ಡಿಸೈಡ್ ಮಾಡ್ತಾರೆ ಸರ್. ವೋಟಿಂಗ್ ಅಂದು ಫೇಕ್ ನಡೆಯಲ್ಲ ಅಂತ ಅನ್ಕೊಳ್ತೀನಿ sir.
Okay, sudden call Bigg Boss ಇಂದ ನಿಮ್ಗೆ ಬಂತಂದ್ರೆ, ನೀವು ಬನ್ನಿ Bigg boss ಅಂದ್ರೆ ನಿಮ್ಮ ರಿಯಾಕ್ಷನ್ ಏನಾಗಿರುತ್ತೆ?
ಓ ಮೈ ಗಾಡ್, ಆಕಾಶದಲ್ಲಿ ಹೋಗಿ ಆ ಗಾಳಿಪಟ ಆಡಿಸ್ಬಿಡ್ತೀನಿ ಸರ್ ಅವತ್ತು, ಓಕೆನಾ? ಯಾಕಂತ ಕೇಳಿದ್ರೆ ನಮಗೂ ಜೀವನದಲ್ಲಿ ಬೆಳಿಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಹಂಗಾಗಿ ಎಷ್ಟೋ ಪ್ರಯತ್ನ ಪಡ್ತಾ ಇದ್ವಿ. ಜೊತೆಗೆ ಸುದೀಪ್ ಸರ್ನ ನಾನು ಹೇಳ್ಬೇಕಂತ ಕೇಳಿದ್ರೆ ಸುಮಾರು ಒಂದು ವರ್ಷದ ಮೇಲೆ 2 ತಿಂಗಳು 3 ತಿಂಗಳಾಗಿದೆ. ಅದ್ರ ಮೇಲೆ ಒಂದು ನಾನು ಸಾಂಗು ಮಾಡಿದ್ದೀನಿ, ಒಂದು ಡೈಲಾಗ್ ಮಾಡಿದ್ದೀನಿ. ಇದುವರೆಗೂ ನಾನು ಅವ್ರನ್ನ ಭೇಟಿ ಮಾಡೋಕ್ಕಾಗಿಲ್ಲ, ನಾನು ಅವ್ರಿಗೆ ಒಂದು ಸಾಂಗು ಅಥವಾ ಡೈಲಾಗು ಹೇಳಿಲ್ಲ. ಬರ್ತಡೇಗೆ ಹೋದ ವರ್ಷ ಬರ್ತಡೇಗೂ ಬಂದಿದ್ದೆ, ಈ ವರ್ಷ ನಂದಿ ಗ್ರೌಂಡ್ಸಲ್ಲಿ ಬರ್ತಡೇಗೂ ಬಂದಿದ್ದೆ. ಆ ಜನ, ಆ ಅಭಿಮಾನಿಗಳು, ಆ ಏನೋ ದೇವ್ರ ಆಶೀರ್ವಾದ, ಮಳೆ, ಓ ಮೈ ಗಾಡ್, ಎಲ್ಲಿ ಸರ್ ಅವ್ರಿಗೆ ಹೇಳೋದು? ಆ ಜನ, ಆ ಇದು ಅಭಿಮಾನಿ ಅಥವಾ ಕಿರಿಸ್ತಾ ಆ ಕೂಗೋದು, ಆ ವಿಶ್ ಮಾಡೋದು, ಆ ಸೆಲೆಬ್ರಿಟಿ ಮಾಡೋದು, ಅದನ್ನೆಲ್ಲ ನೋಡಿ ನಾನು ಖುಷಿ ಆಗ್ಬಿಟ್ಟು ಸರ್ ನಿಮ್ಮ ಸಾಂಗ್ ಹೇಳೋದು ನನ್ನ ಮನಸ್ಸಲ್ಲೇ ಇರಲಿ, ಇನ್ನು ಸರ್ ಸಿಕ್ಕಿದ್ರೆ ನೋಡೋಣ ಅಂತ ಅನ್ಕೊಂಡಿದ್ದೆ. ಆ Bigg boss ಅನ್ನೋ ಅವಕಾಶ ಸಿಕ್ಕಿ ನನಗಂತೂ ಸುದೀಪ್ ಸರ್ನ ಡೈರೆಕ್ಟ್ ನೋಡೋ ಅವಕಾಶ ಸಿಕ್ಕಿದ್ರೆ ಫಸ್ಟ್ ಒಂದು ಸಾಂಗ್ ಹೇಳ್ತೀನಿ, ಫಸ್ಟ್ ಒಂದು ಡೈಲಾಗ್ ಹೇಳ್ತೀನಿ ಸರ್ ನಾನು.
ಹೇಳಿ ಸರ್ ಅದನ್ನ ಇಲ್ಲೇ.
ಸರ್ ಸಾಂಗ್ ಹೇಳ್ತೀನಿ. ಹುಚ್ಚ ಪ್ರೀತಿಯಲ್ಲೇ ಕಿಚ್ಚ ಕೋಪದಲ್ಲೇ ಮಮ ಮಾರ್ಕ್ಸಿನ್ ಮೊದಲ ಬರ್ತಾನ ಭಾಷ, extra action boss fashion loaded ಗನ್ನೇನೋ full fire ಭಾಷ, ಇವ ಬಂದ್ಬಿಟ್ರ ಶಿವಂತರ ಕಾಳೆ, ಜರಾ ಸರ ಸೈಡ್ ಹೋಗ್ರೋ ಬರ್ತಾನೆ ಗೋಳೆ, ಹಣ ಅಭಿನಯ ಚಕ್ರವರ್ತ ಕೇಳಿ, ಹಣ ಆಲ್ಮೋಸ್ಟ್ ಹೈ ಪವರ್ ಹೇಳಿ, ನಾ ನಾ ನವಾಬು ನಸೀಬು ಹಣ ತುಂಬ ಖರಾಬು, ದಿಮಾಕಲ್ ಗುರಾಯಿಸಿದ್ರೆ ಅಲ್ಲೇ ಕೊಡ್ತಾರೆ ಜವಾಬು, ಹುಚ್ಚ One only Kichcha. ಮಾತಲ್ಲಿ ಸೈಲೆಂಟು, ವಾಯ್ಸಲ್ಲಿ ವೈಲೆಂಟು, ಸ್ಟೈಲಲ್ಲಿ ಡಿಫ್ರೆಂಟು, ಲೈಫಲ್ಲಿ ಡಿಸೆಂಟು. ಪಾರು ಇವನು ಕನ್ನಡದ ಸ್ಟಾರು. ನಟನೆ ಈ ಬಿಗ್ ಬಾಸ್ನ ಬೀಟ್ ಮಾಡೋರು ಯಾರು? ಓಕೆ.